ರನ್ಯಾ ರಾಜಕೀಯ ನಂಟಿನ ಬಿಗ್ EXCLUSIVE ನ್ಯೂಸ್. ನಟಿ ರನ್ಯಾ ಎಷ್ಟು ಪ್ರಭಾವಿ ಅನ್ನೋದಕ್ಕೆ ಮತ್ತೊಂದು ಸಾಕ್ಷ್ಯ ಲಭ್ಯ ಆಗಿದೆ. ಗೋಲ್ಡ್ ಬ್ಯೂಟಿ ರನ್ಯಾಗೆ ರಾಜಕೀಯ ನಾಯಕರ ನಂಟು. ರನ್ಯಾ ವಿಚಾರದಲ್ಲಿ ಫುಲ್ ಸ್ಟಾಪ್ ಆಗಿತ್ತ ಬಿಜೆಪಿ ಸರ್ಕಾರ? ವರ್ಷಗಟ್ಟಲೆ ಅಲೆದ್ರೂ ಜನರಿಗೆ ಸಿಗೋದಿಲ್ಲ ಸರ್ಕಾರಿ ಸೌಲಭ್ಯ. ಆದ್ರೆ ನಟಿ ranya rao ಮೇಲೆ ಕಾಳಜಿಯೋ ಕಾಳಜಿ. ಕೇವಲ 45 ದಿನದಲ್ಲಿಯೇ 12 ಎಕರೆ ಜಮೀನು ಮಂಜೂರಾಗುತ್ತೆ. ಅರ್ಜಿ ಹಾಕಿದ 45 ದಿನದಲ್ಲೇ ಲ್ಯಾಂಡ್ ಮಂಜೂರಾಗಿತ್ತು. ಕ್ಷಿರೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಜಮೀನು ಮಂಜೂರಾಗಿದೆ. ರನ್ಯಾ ಜಮೀನಿಗಾಗಿ ರಾಜಕೀಯ ನಾಯಕರಿಂದ ಪ್ರಭಾವವನ್ನ ಬೀರಿದ್ರ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಬಂಧಿತ ಆಗಿರುವಂತಹ ನಟಿ ranya rao ಅವರಿಗೆ ಸಂಬಂಧಪಟ್ಟಂತಹ ಮೆಸರ್ಸ್ ಕ್ರಿಸೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ಗೆ ಜನವರಿ 2, 2023ರಂದು 12 ಎಕರೆ ಭೂಮಿಯನ್ನ ಮಂಜೂರು ಮಾಡಲಾಗಿದೆ. ರಾಜಕೀಯ ನಾಯಕರು ಇದರ ಹಿಂದೆ ಇದ್ದಾರೆ ಅನ್ನುವಂತಹ ಮಾತುಗಳು ಇದೀಗ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ರನ್ಯಾ ರಾಜಕೀಯ ನಂಟಿನ ಬಿಗ್ ಬಿಗ್ EXCLUSIVE ನ್ಯೂಸ್ ಇದು. ರನ್ಯಾ ವಿಚಾರದಲ್ಲಿ ಫುಲ್ ಸ್ಟಾಪ್ ಆಗಿದ್ದ ಬಿಜೆಪಿ ಸರ್ಕಾರ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ವರ್ಷಾನುಗಟ್ಟಲೆ ನಾವು ಅಲೆದ್ರೂ ಕೂಡ ಜನರಿಗೆ ಸರ್ಕಾರಿ ಸೌಲಭ್ಯಗಳು ಸಿಗೋದಿಲ್ಲ. ಇವಾಗ ಬನ್ನಿ, ಆವಾಗ ಬನ್ನಿ, ಮತ್ತೆ ಯಾರೂ ಇಲ್ಲ ಇಲ್ಲಿ, ಟೈಪಿಸ್ಟ್ ಇಲ್ಲ, ಅವರಿಲ್ಲ, ಇವರಿಲ್ಲ, ಗಂಟೆಗೆ ಕರೆಕ್ಟಾಗಿ ಸರಿಯಾಗಿ ಆಫೀಸಿಗೆ ಬರೋದಿಲ್ಲ ಅಧಿಕಾರಿಗಳು. ಒಂದೊಂದು ನೆಪವನ್ನ ಹೇಳಿ ಕಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈಕೆಗೆ ಹೇಗ್ ಸಿಕ್ತು? ಜಸ್ಟ್ 45 ದಿನದಲ್ಲಿಯೇ 12 ಎಕರೆ ಜಮೀನು ಮಂಜೂರು ಆಗೋದಕ್ಕೆ ಹೇಗ್ ಸಾಧ್ಯ? ನಟಿ ranya rao ಮೇಲೆ ಬಿಜೆಪಿ ಸರ್ಕಾರಕ್ಕೆ ಕಾಳಜಿಯೋ ಕಾಳಜಿ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅರ್ಜಿ ಹಾಕಿದ ಕೇವಲ 45 ದಿನದಲ್ಲಿಯೇ ಲ್ಯಾಂಡ್ ಮಂಜೂರಾಗಿತ್ತು. ಹೇಗ್ ಸಾಧ್ಯ ಇದು?
ಜನಸಾಮಾನ್ಯರಿಗೊಂದು ನ್ಯಾಯ, ಪ್ರಭಾವಿಗಳಿಗೆ ಒಂದ್ ನ್ಯಾಯ. ಪ್ರಭಾವ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದಾ? ರಾಜಕೀಯವನ್ನ ಬಳಸ್ಕೊಂಡು ranya rao gold smuggling ಮಾಡಿದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಅದು ಕೂಡ ಕ್ಷಿರೋದಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಜಮೀನು ಮಂಜೂರು ಮಾಡಲಾಗಿದೆ. ತುಮಕೂರು ಜಿಲ್ಲೆಯ ಸಿರಾ ಕೈಗಾರಿಕಾ ಪ್ರದೇಶದಲ್ಲಿ ನೆಲೆಗೊಂಡಿರುವಂತಹ ಈ ಭೂಮಿಯನ್ನ ಹಿಂದಿನ ಸರ್ಕಾರದ ಅವಧಿಯಲ್ಲಿ, ಅಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 137ನೇ ರಾಜ್ಯ ಮಟ್ಟದ ಏಕ ವಿಂಡೋ ಕ್ಲಿಯರೆನ್ಸ್ ಸಮಿತಿ ಸಭೆಯಲ್ಲಿ ಹಂಚಿಕೆಗೆ ಅನುಮೋದಿಸಲಾಗಿದೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಚಿನ್ನಕಳ್ಳ ಸಾಗಣೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ನಟಿ ranya rao ಅವರು ರಾಜ್ಯದ ಪ್ರಭಾವಿ ರಾಜಕೀಯ ನಾಯಕರ ಜೊತೆ ನಂಟನ್ನ ಹೊಂದಿರೋದು ತನಿಖೆಯಲ್ಲಿ ಇದೀಗ ಪತ್ತೆಯಾಗಿದೆ.